ಮನೋಹರ ರೂಪ ನಗರಾಜಧರುಡ ಶ್ರೀನಾರಾಯಣ ನಾರಾಯಣ ಶ್ರೀಮನ್ನಾರಾಯಣ. అదివో అల్లదివో శ్రీహరివాసము పదివేలు శేషుల పడగలమయ.
ಸಾಕು. ಇನ್ನು ಈ ವರ್ಷ ನಾನು ತಿರುಪತಿಯಲ್ಲಿ ತಗೊಂಡಂತಹ ಒಂದು ಮಹಾ ವಿಷ್ಣು ಅಂದರೆ ವೆಂಕಟೇಶ್ವರನ ಮೂರ್ತಿ ಕೂಡ ತುಂಬಾ ಅದ್ಭುತವಾಗಿದೆ. ನೋಡ್ತಾ ಇದ್ದೀವಿ ನಾವು ಈ ಒಂದು ವಿಗ್ರಹವನ್ನು. ಈ ರೀತಿ ಈ ಸಲ ನಾನು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಮಹಾವಿಷ್ಣುವಿನ ವೆಂಕಟೇಶ್ವರನ ವಿಗ್ರಹವನ್ನು ಕೂಡ ತಗೊಂಡೆ. ತುಂಬಾ ಅದ್ಭುತವಾಗಿದೆ. ಸ್ವಲ್ಪ ದೊಡ್ಡ ವಿಗ್ರಹ ಇದು. ದೇವರ ಮನೆಯಲ್ಲಿ ಇಡ್ಬೋದು, ಜೊತೆಗೆ ಶೋಕೇಸಲ್ಲೂ ಕೂಡ ಇಡಬಹುದು. ಗೋವಿಂದನ ಈ ಒಂದು ವಿಗ್ರಹ ತುಂಬಾ ಅದ್ಭುತವಾಗಿ ನನಗೆ ಇಷ್ಟ ಆಯಿತು. ಆ ಕಾರಣಕ್ಕೆ ಈ ಒಂದು ವಿಗ್ರಹವನ್ನು ನಾನು ತಗೊಂಡೆ. ವೆಂಕಟೇಶ್ವರನ ಈ ಮೂರ್ತಿಯ ಜೊತೆಗೆ ನಮ್ಮ ಮನೆಗೆ ಈ ಸಲ ಬಂದಿದ್ದು ಈ ಜೂಟ್ ಬ್ಯಾಗ್ನ ಮುಖಾಂತರ ಲಡ್ಡು ಪ್ರಸಾದ ನೋಡ್ತಾ ಇದ್ದೀವಿ ನಾವು. ಈ ಬಾರಿಯ ಒಂದು ಲಡ್ಡು ಪ್ರಸಾದವನ್ನು ಸುಮಾರು ಇಪ್ಪತ್ತು ಲಡ್ಡುಗಳನ್ನು ನಾನು ತಗೊಂಡೆ. ಅದರಲ್ಲಿ ನಾನು ನಿಮಗೆ ತೋರ್ಸೋಕ್ಕೆ ಅಂತ ಹೊರಗಡೆ ತಗೊಂಡಿದ್ದೀನಿ. ಈ ಸಲ ಒಂದು ಖುಷಿಯ ವಿಷಯ ಏನಪ್ಪ ಅಂದರೆ, ಈ ಜೂಟ್ ಬ್ಯಾಗ್ನ ಮುಖಾಂತರ ಲಡ್ಡು ಪ್ರಸಾದವನ್ನು ವಿನಿಯೋಗ ಮಾಡ್ತಾಯಿದ್ರು. ಜೊತೆಗೆ ಒಳಗಡೆ ಒಂದು ಸಿಲ್ವರ್ ಕವರ್ ಅನ್ನು ಕೂಡ ಕವರ್ ಮಾಡಿದರು. ಲಾಡು ತುಂಬಾ ಫ್ರೆಶ್ ಆಗಿ ಇತ್ತು. ನಾವು ತಿರುಪತಿಯಿಂದ ಮನೆಗೆ ಬಂದರೂ ಕೂಡ ಆಗ್ತಾನೆ ನಾವು ಲಡ್ಡುವನ್ನು ತಗೊಂಡು ಬಂದಿದ್ದೀವಿ ಅನ್ನೋ ಥರ ಒಂದು ಫ್ರೆಶ್ ಆಗಿ ಫೀಲ್ ಆಗ್ತಾ ಇತ್ತು. ನೋಡ್ತಾ ಇದ್ದೀವಿ ಸ್ನೇಹಿತರೆ, ಈ ವರ್ಷದ ನನ್ನ ತಿರುಪತಿಯ ಭೇಟಿಯ ಸಂದರ್ಭದಲ್ಲಿ ನಾನು ತಗೊಂಡಂತಹ ಅದ್ಭುತ ವೆಂಕಟೇಶ್ವರನ ಮೂರ್ತಿ ಹಾಗೆ ಲಡ್ಡು ಪ್ರಸಾದ ವಿನಿಯೋಗ. ಧನ್ಯವಾದಗಳು. ಇನ್ನು ಈ ವರ್ಷ ನಾನು ತಿರುಪತಿಯಲ್ಲಿ ತಗೊಂಡಂತಹ ಒಂದು ಮಹಾ ವಿಷ್ಣು ಅಂದರೆ ವೆಂಕಟೇಶ್ವರನ ಮೂರ್ತಿ ಕೂಡ ತುಂಬಾ ಅದ್ಭುತವಾಗಿದೆ. ನೋಡ್ತಾ ಇದ್ದೀವಿ ನಾವು ಈ ಒಂದು ವಿಗ್ರಹವನ್ನು. ಈ ರೀತಿ ಈ ಸಲ ನಾನು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಮಹಾವಿಷ್ಣುವಿನ ವೆಂಕಟೇಶ್ವರನ ವಿಗ್ರಹವನ್ನು ಕೂಡ ತಗೊಂಡೆ. ತುಂಬಾ ಅದ್ಭುತವಾಗಿದೆ. ಸ್ವಲ್ಪ ದೊಡ್ಡ ವಿಗ್ರಹ ಇದು. ದೇವರ ಮನೆಯಲ್ಲಿ ಇಡ್ಬೋದು, ಜೊತೆಗೆ ಶೋಕೇಸಲ್ಲೂ ಕೂಡ ಇಡಬಹುದು.
ಗೋವಿಂದನ ಈ ಒಂದು ವಿಗ್ರಹ ತುಂಬಾ ಅದ್ಭುತವಾಗಿ ನನಗೆ ಇಷ್ಟ ಆಯಿತು. ಆ ಕಾರಣಕ್ಕೆ ಈ ಒಂದು ವಿಗ್ರಹವನ್ನು ನಾನು ತಗೊಂಡೆ. ವೆಂಕಟೇಶ್ವರನ ಈ ಮೂರ್ತಿಯ ಜೊತೆಗೆ ನಮ್ಮ ಮನೆಗೆ ಈ ಸಲ ಬಂದಿದ್ದು ಈ ಜೂಟ್ ಬ್ಯಾಗ್ನ ಮುಖಾಂತರ ಲಡ್ಡು ಪ್ರಸಾದ ನೋಡ್ತಾ ಇದ್ದೀವಿ ನಾವು. ಈ ಬಾರಿಯ ಒಂದು ಲಡ್ಡು ಪ್ರಸಾದವನ್ನು ಸುಮಾರು ಇಪ್ಪತ್ತು ಲಡ್ಡುಗಳನ್ನು ನಾನು ತಗೊಂಡೆ. ಅದರಲ್ಲಿ ನಾನು ನಿಮಗೆ ತೋರ್ಸೋಕ್ಕೆ ಅಂತ ಹೊರಗಡೆ ತಗೊಂಡಿದ್ದೀನಿ. ಈ ಸಲ ಒಂದು ಖುಷಿಯ ವಿಷಯ ಏನಪ್ಪ ಅಂದರೆ, ಈ ಜೂಟ್ ಬ್ಯಾಗ್ನ ಮುಖಾಂತರ ಲಡ್ಡು ಪ್ರಸಾದವನ್ನು ವಿನಿಯೋಗ ಮಾಡ್ತಾಯಿದ್ರು. ಜೊತೆಗೆ ಒಳಗಡೆ ಒಂದು ಸಿಲ್ವರ್ ಕವರ್ ಅನ್ನು ಕೂಡ ಕವರ್ ಮಾಡಿದರು. ಲಾಡು ತುಂಬಾ ಫ್ರೆಶ್ ಆಗಿ ಇತ್ತು. ನಾವು ತಿರುಪತಿಯಿಂದ ಮನೆಗೆ ಬಂದರೂ ಕೂಡ ಆಗ್ತಾನೆ ನಾವು ಲಡ್ಡುವನ್ನು ತಗೊಂಡು ಬಂದಿದ್ದೀವಿ ಅನ್ನೋ ಥರ ಒಂದು ಫ್ರೆಶ್ ಆಗಿ ಫೀಲ್ ಆಗ್ತಾ ಇತ್ತು. ನೋಡ್ತಾ ಇದ್ದೀವಿ ಸ್ನೇಹಿತರೆ, ಈ ವರ್ಷದ ನನ್ನ ತಿರುಪತಿಯ ಭೇಟಿಯ ಸಂದರ್ಭದಲ್ಲಿ ನಾನು ತಗೊಂಡಂತಹ ಅದ್ಭುತ ವೆಂಕಟೇಶ್ವರನ ಮೂರ್ತಿ ಹಾಗೆ ಲಡ್ಡು ಪ್ರಸಾದ ವಿನಿಯೋಗ. ಧನ್ಯವಾದಗಳು.
మనోహర రూప నగరాజధరుడ శ్రీనారాయణ నారాయణ శ్రీమన్నారాయణ. ఓ అల్లదివో శ్రీహరివాసము, పదివేలు శేషుల పడగల మయము, అదివో అల్లదివో శ్రీహరివా.